hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ದೊಡ್ಡದನ್ನು ಸಣ್ಣದಾಗಿ ಭಾವಿಸುವುದು, ಸಣ್ಣದನ್ನು ದೊಡ್ಡದಾಗಿ ಭಾವಿಸುವುದು ನಮ್ಮ ಜೀವನದ ಹಲವು ಸಮಸ್ಯೆಗಳಿಗೆ ಇದೇ ಕಾರಣವಾಗಿರ್ತದೆ. ಮುಖ್ಯವಾದುದು ಗೌಣವಾಗಿ ಹೋಗ್ತದೆ, ಗೌಣವಾದುದು ಬಹಳ ಮುಖ್ಯತೆಯನ್ನು ಪಡ್ಕೊಳ್ತದೆ. ಹಾಗಾಗಿ ಜೀವನದಲ್ಲಿ ನಾವು ನಿಜಕ್ಕೂ ದೊಡ್ಡದು ಯಾವುದು ಮತ್ತು ಸಣ್ಣದು ಯಾವುದು ಎಂಬುದನ್ನು ನಿಶ್ಚಯ ಮಾಡಿಕೊಳ್ಬೇಕು. ದೊಡ್ಡದಕ್ಕೆ ದೊಡ್ಡದರ ಮಹತ್ವವನ್ನು ಕೊಡಬೇಕು, ಸಣ್ಣದಕ್ಕೆ ಸಣ್ಣದರ ಮಹತ್ವವನ್ನು ಕೊಡಬೇಕು. ಈಗ ಆನೆ ಬರಲಿಕ್ಕೆ ಎಂಥ ಬಾಗಿಲು ಬೇಕು ಅಂತ ಬಾಗಿಲು ನಾವು ಮಾಡಬೇಕಲ್ವಾ? ಹಾಗೆ ಹಿರಿದಾದುದಕ್ಕೆ ತಕ್ಕ ಮಹತ್ವವನ್ನು ಕೊಟ್ಟು ಅದಕ್ಕೆ ದೊಡ್ಡ ಬಾಗಿಲನ್ನು ನಾವು ಇಟ್ಕೊಂಡ್ರೆ ನಮ್ಮ ಹೃದಯದಲ್ಲಿ ಅದು ಒಳಗೆ ಬಂದು ಕೂತ್ಕೊಂಡ್ರೆ ಮುಂದೆ ಜೀವನದಲ್ಲಿ ಬಹಳಷ್ಟು ಒಳ್ಳೆಯದಾಗಲಿಕ್ಕೆ ಸಾಧ್ಯ ಇದೆ. ಉದಾಹರಣೆಗೆ ಬಹಳ ಬಹಳ ಸಾಮಾನ್ಯ ಉದಾಹರಣೆ ಕೊಡೋದಾದ್ರೆ, ನಾವೆಲ್ಲರೂ ಹಣ ದೊಡ್ಡದು ಅಂತ ಅನ್ಕೊಂಡಿದ್ದೇವೆ. ಹಣಕ್ಕಾಗಿ ಬಹಳಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇರ್ತೇವೆ. ಎಲ್ಲ ಪ್ರಯತ್ನವೂ ಹಣಕ್ಕಾಗಿ ಅನ್ನೋ ಹಾಗಿರ್ತದೆ. ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿನವೂ ನಿರಂತರವಾಗಿ ಓಡ್ತಾ ಇರ್ತೇವೆ, ಪ್ರಯತ್ನ ಮಾಡ್ತಾ ಇರ್ತೇವೆ.
ಎಷ್ಟು ಬಂದರೂ ನಮಗೆ ಮತ್ತಷ್ಟು ಬೇಕು, ಸಾಕು ಅಂತ ಇಲ್ಲ. ಹೆಚ್ಚು ಬಂದಾಗ ಅಷ್ಟಕ್ಕೆ ಅದಕ್ಕೆ ತಕ್ಕ ವ್ಯವಹಾರ ಮಾಡಿಬಿಡ್ತೇವೆ, ಹೀಗಿರ್ತದೆ. ಆದರೆ ಹಣಕ್ಕಿಂತ ಆರೋಗ್ಯ ಮುಖ್ಯ, ಹಣಕ್ಕಿಂತ ನೆಮ್ಮದಿ ಮುಖ್ಯ, ಹಣಕ್ಕಿಂತ ನಿತ್ಯದ ಚರ್ಯೆಗಳು. ಉದಾಹರಣೆಗೆ ಒಂದು ಆಹಾರ ಇರ್ಬೋದು, ನಿದ್ದೆ ಇರ್ಬೋದು, ಇವು ಹಣಕ್ಕಿಂತ ತುಂಬ ಮುಖ್ಯವಾಗಿರ್ತವೆ. ಸಾಮಾನ್ಯವಾಗಿ ನಾವು ಹಣ ಗಳಿಸುವಾಗ ಈ ನಿದ್ದೆ, ಆಹಾರ, ನೆಮ್ಮದಿ ಈ ಮೂರನ್ನೂ ಕಳ್ಕೊಳ್ತೇವೆ. ಮತ್ತೆ ಅದಕ್ಕೋಸ್ಕರ ತುಂಬ ಖರ್ಚು ಮಾಡ್ತೇವೆ. ಒಂದೊಂದು ಕಾಲ ಸಾಕಷ್ಟು ಹಣ ಗಳಿಸಿ ಆದ ಮೇಲೆ ಅಥವಾ ಹಣ ಗಳಿಸಲಿಕ್ಕೆ ಸಾಧ್ಯ ಆಗದಿದ್ರಂತೂ ಮತ್ತೊಂದು ದೊಡ್ಡ ದುರಂತ ಅದು. ಆವಾಗ ನಿದ್ದೆ ಬೇಕು, ಆರೋಗ್ಯ ಬೇಕು, ನೆಮ್ಮದಿ ಬೇಕು ಅಂತ ಪ್ರಯತ್ನ ಪಟ್ಟರೆ ಅದು ಎಂದೂ ನಮಗೆ ಮರಳಿ ಸಿಗುವಂಥದ್ದಲ್ಲ ಅಂತ. ಇವೆಲ್ಲ ನೋಡ್ಲಿಕ್ಕೆ ಸಣ್ಣ ಸಂಗತಿಗಳು. ಈ ನಿದ್ದೆ ಬಹಳ ಸಣ್ಣ ಸಂಗತಿ ಅಂತ ಅನಿಸ್ತದೆ ನಮಗೆ, ಆದರೆ ಅದು ಸರಿ ಇಲ್ಲದೆ ಇದ್ರೆ ಹುಚ್ಚು ಹಿಡಿಯಬಹುದು, ಹುಚ್ಚು ಹಿಡಿಯಬಹುದು. ಹುಚ್ಚು ಹಿಡಿಯುವುದರ ಆರಂಭದ ಲಕ್ಷಣವೇ ಅದು, ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ ಅಂತ. ಎಂದ ಮೇಲೆ ನಿದ್ದೆ ಸರಿಯಾಗಿ ಮಾಡಬೇಕು ಬೇಡವೋ, ನಿದ್ದೆ ಮಾಡುವ ಸಮಯಕ್ಕೆ ಮಾಡಬೇಕು ಬೇಡವೋ. ನಿದ್ದೆ ಮಾಡಲಿಕ್ಕೆ ಪ್ರಕೃತಿಯ ಕಾಲವನ್ನು ನಿಶ್ಚಯ ಮಾಡಿದೆ. ಇಂಥ ಸಮಯಕ್ಕೆ ನಿದ್ದೆ ಮಾಡಿದರೆ ಆ ನಿದ್ದೆ ಪೂರ್ಣ ಫಲವನ್ನು ಕೊಡ್ತದೆ. ಕೆಲವು ಕಾಲವನ್ನು ಪ್ರಕೃತಿ ನಿಶ್ಚಯ ಮಾಡಿದೆ, ಆ ಕಾಲದಲ್ಲಿ ನಿದ್ದೆ ಮಾಡಿದರೆ ವ್ಯತಿರಿಕ್ತ ಪರಿಣಾಮ ಉಂಟಾಗ್ತದೆ. ಉದಾಹರಣೆಗೆ ಹಗಲು ನಿದ್ದೆ ಮಾಡಿದರೆ, ನಮ್ಮ ಗೋಪಿನಾಥ್ ಇದ್ದಾರೆ ಇಲ್ಲಿ, ಆಯುರ್ವೇದದ ಬಹಳ ದೊಡ್ಡ ವಿದ್ವಾಂಸರವರು, ಹಿರಿಯರವರು. ಈಗ ಹಗಲು ನಿದ್ದೆ ಮಾಡಿದರೆ ಕಾಯಿಲೆಗಳು ಬರ್ಬೋದು, ಪ್ರಕೃತಿ ಹದಗೆಡ್ಬೋದು. ಸಂಧ್ಯಾಕಾಲದಲ್ಲಿ ನಿದ್ದೆ ಮಾಡಿದರೆ ಪಾಪ ಬರ್ಬೋದು. ಸೂರ್ಯೋದಯ ಆಗುವಾಗ, ಸೂರ್ಯಾಸ್ತ ಆಗುವಾಗ ನಿದ್ದೆ ಮಾಡಬಾರ್ದು. ಇಂಥದ್ದನ್ನು ನಾವು ಗಮನಿಸೋದು ಗಮನಿಸ್ತಿರೋದಿಲ್ಲ, ಸರಿಯಾಗಿ ಮಾಡ್ಕೊಂಡಿರೋದಿಲ್ಲ. ಈಗ ಕೆಲವು ಸಾರಿ ನಾವು ತುಂಬ ಕೆಲಸ ಮಾಡುವಾಗ ನಿದ್ದೆಯನ್ನು ಬಹಳ ಕಡಿಮೆ ಮಾಡಿ ಅಥವಾ ಯಾವ್ಯಾವುದೋ ಸಮಯದಲ್ಲ ಮಾಡಿ ನಾವು ನಮ್ಮ ಕೆಲಸಗಳನ್ನು ಮಾಡ್ತಾ ಬಂದಿರ್ತೇವೆ. ಆದರೆ ಮುಂದೊಂದು ದಿನ ನಮ್ಮ ಶರೀರ ಮನಸ್ಸುಗಳು ಪೂರ್ತಿ ಹಾಳಾಗಿರ್ತವೆ. ಯಾಕೆ ಹಾಳಾಯಿತು ಅಂತಲೇ ಗೊತ್ತಿರೋದಿಲ್ಲ ನಮಗೆ. ಆಹಾರವೂ ಕೂಡ ಹಾಗೆ, ಸರಿಯಾದ ಸಮಯಕ್ಕೆ ಆಹಾರ ತಗೊಳ್ಳುವಂಥದ್ದು, ಸರಿಯಾದ ಆಹಾರ ತಗೊಳ್ಳುವಂಥದ್ದು. ಈಗ ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಜನ, ನಾವು ತೊಂಬತ್ತೊಂಬತ್ತು ಸುಮ್ಮನೆ ಹೇಳಿದ್ದು, ಹೆಚ್ಚು ಕಡಿಮೆ ನೂರಕ್ಕೆ ನೂರು ಜನರು ಅಸ್ತವ್ಯಸ್ತವಾದ ಆಹಾರ ಪದ್ಧತಿ ಇಟ್ಕೊಂಡಿರ್ತಾರೆ. ಏನ್ ತಿನ್ಬೇಕು ತಿಂತಾ ಇರೋದಿಲ್ಲ, ಯಾವಾಗ ತಿನ್ಬೇಕು ತಿಂತಾ ಇರೋದಿಲ್ಲ, ಎಷ್ಟು ತಿನ್ಬೇಕು ಅನ್ನೋ ಕಲ್ಪನೆ ಅವರಿಗೆ ಇರೋದಿಲ್ಲ. ಹಾಗಾಗಿ ತಿನ್ನುವ ಅನ್ನ ವಿಷವಾಗ್ತದೆ, ಅನ್ನವೇ ನಮ್ಮ ಬಹುದೊಡ್ಡ ಶತ್ರುವಾಗಿ ಪರಿಣಮಿಸ್ತದೆ. ಈ ಎರಡು ಮೂರು ಸಂಗತಿ ಸರಿ ಮಾಡಿಕೊಂಡ್ರೆ, ಈಗ ನಿತ್ಯ ಆಹಾರ ಪದ್ಧತಿ ಅದು ಹೇಗೆ ಮಾಡಬೇಕು ಹಾಗೇ ಮಾಡ್ತಕ್ಕಂಥದ್ದು, ಯಾವುದನ್ನು ತಿನ್ಬೇಕು, ಎಷ್ಟು ತಿನ್ಬೇಕು, ಯಾವಾಗ ತಿನ್ಬೇಕು, ಆ ಲೆಕ್ಕವನ್ನು ತಪ್ಪದೇ ಇದ್ರೆ ವೈದ್ಯರುಗಳಿಗೆ ಕೆಲಸ ಇರೋದಿಲ್ಲ. ಅಂಥ ಕಾಲ ಬರ್ಬೋದು ಅಂತ. ನಾವು ಐವತ್ತು ವರ್ಷ ಬದುಕುವವರು ನೂರು ವರ್ಷ ಬದುಕ್ಬೋದು.
ಕೆಲವು ಸಾರಿ ನೂರು ವರ್ಷ ಬದುಕೋದು ಹೌದು, ಆದರೆ ಜೀವಚ್ಛವವಾಗಿ ಹಾಸಿಗೆ ಹೆಣವಾಗಿ ಬದುಕಿದ್ರೆ ಉಪಯೋಗವೇನೂ ಇಲ್ಲ. ನೂರು ವರ್ಷ ಆರೋಗ್ಯವಾಗಿ ಬದುಕ್ಬೋದು, ಚೆನ್ನಾಗಿ ಬದುಕ್ಬೋದು, ದೇವರು ಕೊಟ್ಟ ಶರೀರವನ್ನು ಚೆನ್ನಾಗಿ ಇಟ್ಕೊಳ್ಬೋದು. ಆದರೆ ಈ ಬೇಸಿಕ್ ಈ ಮೂರ್ನಾಲ್ಕು ಸಂಗತಿಗಳು, ನಿದ್ದೆ, ಆಹಾರ, ಅನುಷ್ಠಾನ ಪ್ರತಿನಿತ್ಯ, ಅದು ನೆಮ್ಮದಿಗೆ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು, ಮನಸ್ಸಿನ ಆರೋಗ್ಯಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸರಿಯಾದ ಸಮಯಕ್ಕೆ ಮಾಡಬೇಕಾದ ಸಮಯಕ್ಕೆ ಅನುಷ್ಠಾನ ಮಾಡುವಂಥದ್ದು, ಸಂಧ್ಯಾ ವಂದನೆ ಇರ್ಬೋದು, ದೇವರ ಪೂಜೆ ಇರ್ಬೋದು, ಆರತಿ ಇರ್ಬೋದು, ಧ್ಯಾನ ಇರ್ಬೋದು. ಇವತ್ತು ತಾನೇ ನಾವು ಯಾರಿಗೂ ಆ ಪ್ರಶ್ನೆ ಕೇಳ್ತಾ ಇದ್ವು, ಇಪ್ಪತ್ನಾಲ್ಕು ಗಂಟೆಯೂ ನಮಗೆ ಕೊಟ್ಟ ದೇವರಿಗೆ ಕೊಡಲಿಕ್ಕೆ ಅರ್ಧ ಗಂಟೆ ಇಲ್ವಾ ನಮ್ಮ ಹತ್ರ ಅಂತ. ಹಿಂದಿರುಗಿ ಕೊಡ್ಲಿಕ್ಕೆ, ಕೊಡೋದು ಕೂಡ ಅಲ್ಲ, ನಮಗೆ ಸಿಗುವಂಥದ್ದು ಮರಳಿ ಅದು. ಈಗ ನಾವು ಅರ್ಧ ಗಂಟೆ ಅನುಷ್ಠಾನ ಮಾಡಿದ್ರೆ ಅದರ ಲಾಭ ದೇವರಿಗಾಗೋದಿಲ್ಲ, ನಮಗೆ ಆಗುವಂಥದ್ದು. ಅದನ್ನು ನಾವು ಮಾಡೋದಿಲ್ಲ. ಮಾಡಿದರೂ ಸರಿಯಾಗಿ ಮಾಡೋದಿಲ್ಲ, ಸರಿಯಾದ ಸಮಯಕ್ಕೆ ಮಾಡೋದಿಲ್ಲ, ಒಂದು ದಿನ ಮಾಡಿದ್ರೆ ಮೂರು ದಿನ ಮಾಡೋದಿಲ್ಲ, ತುಂಬ ಅವ್ಯವಸ್ಥಿತ ಅಂತ. ಹಾಗಾಗಿ ಈ ಸಣ್ಣ ಸಣ್ಣ ಸಂಗತಿಗಳು ಇವು ತುಂಬ ದೊಡ್ಡದು. ಆಹಾರ ಅದು ವೇದದ ದೃಷ್ಟಿಯಿಂದ ದೇವರದು ಅಂತ, ಅನ್ನಂ ಬ್ರಹ್ಮೇತಿ ವ್ಯಜಾನಾತ್. ಆದರೆ ಮನುಷ್ಯರ ದೃಷ್ಟಿಯಲ್ಲಿ ಅದು ಏನೂ ಅಲ್ಲ, ಅದು ತಿನ್ಲಿಕ್ಕಿರುವಂಥದ್ದು, ತುತ್ತಿನ ಚೀಲಕ್ಕೆ ತುಂಬಿಸುವಂಥದ್ದು ಅಂತ. ಇದಕ್ಕಿಂತ ಹೆಚ್ಚು ಮಹತ್ವವನ್ನು ಎಲ್ಲಿ ಕೊಟ್ಟಿದೆ ನಾವು? ಕೊಟ್ಟಿದ್ದೇವೆ ಆಹಾರಕ್ಕೆ ಮಹತ್ವವನ್ನು. ಹೇಗೆ ಕೊಟ್ಟಿದ್ದು ಅಂದ್ರೆ ನಾಲಿಗೆ ಚಪಲಕ್ಕೆ ಮಹತ್ವವನ್ನು ಕೊಟ್ಟಿದೆ. ನಾಲಿಗೆ ಚಪಲಕ್ಕೆ, ಮೂಗು ಹೇಳಿದ್ದನ್ನು ತಿನ್ನುವಂಥದ್ದು, ನಾಲಿಗೆ ಹೇಳಿದ್ದನ್ನು ತಿನ್ನುವಂಥದ್ದು, ಆತ್ಮಕ್ಕೆ ಹೇಳಿದ್ದನ್ನು ಕೊಡುವಂಥದ್ದಲ್ಲ, ಶರೀರ ಬಯಸಿದ್ದನ್ನು ಕೊಡುವಂಥದ್ದಲ್ಲ. ಹೀಗೆ ನಾವು ಮಹತ್ವ ಕೊಡ್ತೇವೆ, ಕೊಡಬಾರದ ರೀತಿಯಲ್ಲಿ ಮಹತ್ವವನ್ನು ಕೊಡ್ತೇವೆ. ಆದರೆ ಕೊಡಬೇಕಾದ ರೀತಿಯಲ್ಲಿ ನಾವು ಯಾರೂ ಮಹತ್ವವನ್ನು ಕೊಟ್ಟಿಲ್ಲ. ಹಾಗಾಗಿ ಅನೇಕ ಸಮಸ್ಯೆಗಳು ಇವತ್ತು ನಮ್ಮ ಜೀವನದಲ್ಲಿವೆ. ಈ ಮೂರು ಸಂಗತಿಗಳಾದರೂ ಆಹಾರ, ನಿದ್ದೆ ಮತ್ತು ಅನುಷ್ಠಾನ, ಇದನ್ನು ಸಕಾಲಕ್ಕೆ ಮಾಡಬೇಕು, ಸರಿಯಾಗಿ ಮಾಡಬೇಕು, ಮಾಡುವ ಹಾಗೆ ಮಾಡಬೇಕು. ಈ ಅನುಷ್ಠಾನ ಅಂದ್ರೆ ಯಾವ್ಯಾವುದೋ ಮಂತ್ರಗಳನ್ನು ಜಪ ಮಾಡ್ತಾ ಇರೋದಲ್ಲ. ಕೆಲವು ಜನ ಹದಿಮೂರು ಮಂತ್ರ ಜಪ ಮಾಡೋರು, ಹದಿನೆಂಟು ಜಪ ಮಂತ್ರ, ಇದೆಲ್ಲ ಒಳ್ಳೇದಲ್ಲ ಈ ರೀತಿ ಮಾಡ್ತಕ್ಕಂಥದ್ದು. ಗುರು ಕೊಟ್ಟಂತ ಯಾವುದೋ ಒಂದು ಎರಡು ನಮಗೆ ನಮ್ಮ ಜೀವನಕ್ಕೆ ಯಾವುದು ಬೇಕು, ಹೇಗೆ ಬೇಕು ಅದು ಅಂತ. ಕೆಲವರಿಗೆ ಎಲ್ಲ ದೇವರಿಗೂ ಪ್ರಾರ್ಥನೆ ಮಾಡಿ ಅವರಿಗೆ ಕಷ್ಟ ಬಂದಾಗ ಯಾವ ದೇವರು ಬರಬೇಕು ಅಂತಲೇ ಕನ್ಫ್ಯೂಷನ್, ಆ ದೇವರು ಬರ್ಬೇಕು, ಈ ದೇವರು ಬರ್ಬೇಕು, ಯಾರನ್ನು ಕರಿಬೇಕು ಅಂತಲೇ ಕನ್ಫ್ಯೂಷನ್. ಹೀಗೆಲ್ಲ ಅಲ್ಲ, ಅನುಷ್ಠಾನವನ್ನು ಸರಿಯಾಗಿ ಮಾಡದೇ ಇದ್ರೆ ಅದಕ್ಕೂ ಸೈಡ್ ಎಫೆಕ್ಟ್ಸ್ ಇದೆ. ಹೇಗೆ ಆಹಾರಕ್ಕೆ ಸೈಡ್ ಎಫೆಕ್ಟ್ಸ್ ಇದೆಯೋ, ಹೇಗೆ ಮದ್ದಿಗೆ ಮೆಡಿಸಿನ್ಸ್ಗೆ ಸೈಡ್ ಎಫೆಕ್ಟ್ಸ್ ಇದೆಯೋ, ಹಾಗೆ ಅನುಷ್ಠಾನಕ್ಕೂ ಕೂಡ ಅಂತ. ಯಾವುದಕ್ಕೆಲ್ಲ ಎಫೆಕ್ಟ್ ಇದೆ ಅದಕ್ಕೆಲ್ಲ ಸೈಡ್ ಎಫೆಕ್ಟ್ ಇದ್ದೇ ಇರ್ತದೆ. ಸೈಡ್ ಎಫೆಕ್ಟ್ ಇಲ್ಲ ಅಂದ್ರೆ ಎಫೆಕ್ಟ್ ಇಲ್ಲ ಅಂತಲೇ ಅರ್ಥ ಅದಕ್ಕೆ ಅಂತ. ಹಾಗಾಗಿ ನಾವು ಈ ಬೇಸಿಕ್ ಸಂಗತಿಗಳು, ಈ ಮೂಲಭೂತ ಸಂಗತಿಗಳು ನಾವು ಇದನ್ನು ಸರಿ ಮಾಡ್ಕೊಂಡಿದ್ದೇವಾ? ಒಂದು ಸ್ನಾನ ನಾವು ಗಮನ ಕೊಡ್ತೇವೆ ಸ್ನಾನದ ಬಗ್ಗೆ, ಸ್ನಾನ ವಿಧಿ ಇದೆ. ಈಗ ಉದಾಹರಣೆಗೆ ಬಿಸಿ ನೀರನ್ನು ನೆತ್ತಿಗೆ ಹಾಕಬಾರ್ದು ಅಂತ ಲೆಕ್ಕ. ಹೆಚ್ಚು ಬಿಸಿ ನೀರನ್ನು, ಉಗುರು ಬೆಚ್ಚಗಿನ ನೀರನ್ನು ಹಾಕ್ಬೋದು, ಅದಕ್ಕಿಂತ ಹೆಚ್ಚು ಬಿಸಿ ಇದ್ರೆ ನೆತ್ತಿಗೆ ಹಾಕಬಾರ್ದು ಅದನ್ನ ಅಂತ. ನೆತ್ತಿಗೆ ಹಾಕಿದ್ರೆ ನಮ್ಮ ಕಣ್ಣು, ಕಿವಿ, ಮೂಗು ಈ ಇಂದ್ರಿಯಗಳು ದುರ್ಬಲವಾಗ್ತಾ ಬರ್ತವೆ ಅಂತ. ನಮ್ಮಲ್ಲಿ ಎಷ್ಟು ಜನ ಗಮನ ಕೊಡ್ತೇವೆ ಅದಕ್ಕೆ? ಬಿಸಿ ಬಿಸಿ ಬೇಯಿಸುವಷ್ಟು ಬಿಸಿ ಅಂತ, ನಮ್ಮ ಕಣ್ಣು ಕಿವಿಗಳು ದುರ್ಬಲವಾಗುವಷ್ಟು, ಕ್ರಮೇಣ ಶಿಥಿಲವಾಗುವಷ್ಟು ಅಂತ. ಆದರೆ ನಾವು ರಾಮಾಯಣದಲ್ಲಿ ನೋಡ್ತೇವೆ, ರಾಮಾಯಣದಲ್ಲಿ ಸ್ನಾನ ವಿದ್ಯೆ ಅಂತಲೇ ಇದೆ. ದಶರಥನ ಆ ಕೊನೆಯ ದಿನದ ಕಥೆ ಬರುವಾಗ, ಅಂದ್ರೆ ಬೆಳಗ್ಗೆ ದಶರಥ ಏಳ್ಬೇಕಾಗಿತ್ತು, ಏಳಲಿಲ್ಲ, ಎಲ್ಲರೂ ಕಾಯ್ತಾ ಇದ್ರು. ಆತ ತೀರ್ಕೊಂಡಿದ್ದ ದಶರಥ, ರಾತ್ರಿಯೇ ತೀರ್ಕೊಂಡಿದ್ದ, ಬೆಳಗ್ಗೆ ಏಳೋ ಹೊತ್ತಿಗೆ ಏಳಲಿಲ್ಲ. ಆಗ ಬೇರೆ ಬೇರೆ ಸಂಗತಿಗಳು ಬರ್ತವೆ ಅಲ್ಲಿ ಹೊರಗೆ. ಮಂಗಲವಾದ್ಯಗಳು ನುಡಿಸುವವರು ನುಡಿಸಿದ್ರು, ಕಾಯ್ತಾ ಇದ್ರು ಅವರು, ದೊರೆ ಎದ್ದು ಬರ್ಲಿಲ್ಲ ಅಂತ. ವೇದಘೋಷ ಮಾಡೋರು ಮಾಡ್ತಾ ಇದ್ರು, ಹಾಡುಗಳನ್ನ ಹಾಡೋರು ಹಾಡ್ತಾ ಇದ್ರು ಅಂತೆಲ್ಲ ಹೇಳುವಾಗ ಅಲ್ಲಿ ಪಕ್ಕದಲ್ಲೇ ಸ್ನಾನದ ತಯಾರಿ ಮಾಡೋರು ಮಾಡಿದ್ರು ಅಂತ. ಅಲ್ಲಿ ಏನಿದೆ ಅಂದ್ರೆ ಸ್ನಾನ ಶಿಕ್ಷಾಜ್ಞಾಹ ಅಂತ. ಅಂದ್ರೆ ಸ್ನಾನ ವಿದ್ಯೆಯನ್ನು ಬಲ್ಲವರು, ಸ್ನಾನದಲ್ಲಿ ಉನ್ನತ ವಿದ್ಯಾಭ್ಯಾಸ ಪಡೆದವರು. ನಾವು ಇವತ್ತಿನ ಕಾಲ ಭಾರಿ ದೊಡ್ಡ ವಿದ್ಯಾಭ್ಯಾಸದಲ್ಲಿ ಮುಂದುವರೆದ ಕಾಲ, ಎಂತೆಂಥ ಬ್ರಾಂಚಸ್ ಅಲ್ಲಿ ಬಂದಿದೆ ಪ್ರತಿಯೊಂದಕ್ಕೂ ಅಂತ ಅನ್ಕೊಳ್ತೇವಲ್ಲ. ಅವತ್ತಿನ ಕಾಲ ನೋಡಿ, ಸ್ನಾನವೇ ಒಂದು ವಿದ್ಯೆ, ಅದೇ ಒಂದು ಶಾಸ್ತ್ರ, ಅದಕ್ಕೆ ಶಿಕ್ಷಣ, ಉನ್ನತ ಶಿಕ್ಷಣ ಎಲ್ಲ ಇದೆ. ಆ ಉನ್ನತ ಶಿಕ್ಷಣ ಉಳ್ಳವರು ಸ್ನಾನದ ತಯಾರಿಗಳನ್ನು ಮಾಡ್ಕೊಂಡು ಕಾದರು ದಶರಥನಿಗೆ ಅಂತ. ಆದ್ರೆ ಇವತ್ತು ನಮ್ಮ ಸ್ನಾನ ಅತ್ಯಂತ ಗಡಿಬಿಡಿಲಾಗ್ತಕ್ಕಂಥದ್ದು. ಕೆಲವರು ಬಹಳ ಹೊತ್ತು ಸ್ನಾನ ಮಾಡೋರು ಇದ್ದಾರೆ, ಅವರು ಮಾಡುವ ಹಾಗೆ ಮಾಡಿರೋದಿಲ್ಲ, ಬಹಳ ಹೊತ್ತು ಸ್ನಾನ ಮಾಡೋಕೆ ಹೇಳಿಲ್ಲ ಎಲ್ಲೂ ಕೂಡ ಅಂತ. ಈಗ ಈ ಸಣ್ಣ ಸಣ್ಣ ಸಂಗತಿಗಳು ಅಂತ ನಮ್ಮ ಶಯನ, ಉತ್ಥಾನ, ಸ್ನಾನ, ಭೋಜನ, ಈ ಎಲ್ಲ ಸಂಗತಿಗಳು ತುಂಬಾ ಪರಿಣಾಮವನ್ನು ಬೀರ್ತವೆ. ಈ ಹಗಲು ನಿದ್ದೆ ಮಾಡುವವರು ಬಹಳ ಬೇಗ ತಮ್ಮ ಜೀವನ ಹಾಳು ಮಾಡ್ಕೊಳ್ತಾರೆ. ಆದ್ರೆ ಇವತ್ತೇನಾಗಿದೆ ಅಂದ್ರೆ ರಾತ್ರಿ ಹಗಲಾಗಿದೆ, ಹಗಲು ರಾತ್ರಿ ಆಗಿದೆ, ಸಂಜೆ ಆಗೋದೇ ಇಲ್ಲ. ಹನ್ನೆರಡು ಗಂಟೆ ಒಂದು ಗಂಟೆ ಆದ ಮೇಲೆ ಸಂಜೆ ಆಗುವಂಥದ್ದು. ಆದರೆ ಸೂರ್ಯೋದಯ ಆಗುವಾಗ ಹತ್ತು ಗಂಟೆ ಆಗ್ಬಿಡ್ಬೋದು, ಹನ್ನೊಂದು ಗಂಟೆ ಆಗ್ಬಿಡ್ಬೋದು. ಪ್ರತಿನಿತ್ಯ ಪ್ರಕೃತಿಗೆ ವಿರುದ್ಧವಾಗಿರ್ತಕ್ಕಂಥ ಆಚರಣೆಗಳು ಪ್ರತಿನಿತ್ಯವೂ ಕೂಡ. ಒಂದೊಂದು ದಿನ ಆದರೂ ಕೂಡ ತೊಂದರೆ ಆಗ್ತದಂತೆ ಅದು. ಎಲ್ಲ ದಿನ ಮಾಡಿದ್ರೆ ಅದನ್ನೇ, ಎಲ್ಲ ದಿನ ಮಾಡಿದ್ರೆ ಯಾತಕ್ಕೆ ಬರಬೇಕು ಅದು ಅಂತ. ಹೀಗೆ ನಮ್ಮ ಜೀವನ ಹೋಗ್ತಾ ಇದೆ. ಹಾಗಾಗಿ ಈ ಯಾವುದು ಮುಖ್ಯವೋ ಇವೆಲ್ಲ ಮುಖ್ಯ, ಅದಕ್ಕೆ ಮಹತ್ವವನ್ನು ಕೊಡದೆ ಅದು ಗೌಣವಾಗಿ ಅದರ ಬಗ್ಗೆ ತಲೆಯೇ ಕೆಡಿಸ್ಕೊಳ್ದೆ ಏನ್ ಬಂತು ಹೇಗೆ ಬಂತು ಹಾಗೆ ಅಂತ ಅನ್ನೋ ರೀತಿ ಇದ್ದು ಬಿಡೋದು. ಅಮುಖ್ಯವಾಗಿರುವಂಥದ್ದು ಅದು ಹಣ ಇರ್ಬೋದು ಅಥವಾ ಸ್ಥಾನಮಾನ ಇರ್ಬೋದು, ಏನು ಇವೆಲ್ಲ ಅಷ್ಟು ಮುಖ್ಯವಾಗಿರ್ತಕ್ಕಂಥದ್ದಲ್ಲ. ಅದಿದ್ರೆ ಇದೆಲ್ಲ ಬರ್ತದೆ ತಾನಾಗಿ, ಅದಿಲ್ಲದಿದ್ರೆ ಯಾವುದಿದ್ದು ಪ್ರಯೋಜನ ಇಲ್ಲ. ನಿಮ್ಮನ್ನ ರಾಜ್ಯಕ್ಕೆ ದೊರೆಯನ್ನಾಗಿ ಮಾಡಿ ರಾಜ್ಯ ಆಳುವ ಆರೋಗ್ಯವ ನಿಮ್ಗೆ ಇಲ್ಲದೆ ಇದ್ರೆ, ಎದ್ದು ಕೂತ್ಕೊಳ್ಳಿಕ್ಕೆ ಆಗದೆ ಇದ್ರೆ ಉಪಯೋಗ ಏನು ಹೇಳಿ? ಆಯುಸ್ಸ ಇಲ್ಲದೆ ಇದ್ರೆ ರಾಜ್ಯ ಆಳ್ಲಿಕ್ಕೆ ಬೇಕಾಗಿರುವಂಥದ್ದು ಉಪಯೋಗ ಏನು? ಎಂಥ ದೊಡ್ಡ ಶ್ರೀಮಂತನಾದ್ರೇನು, ಈ ಆಯುಸ್ಸು ಆರೋಗ್ಯ ಎರಡು ಇಲ್ಲದೆ ಇದ್ರೆ ಏನ್ ಮಾಡ್ತಾನೆ, ಏನ್ ಪ್ರಯೋಜನ ಇದೆ ಅಂತ. ಹಾಗಾಗಿ ಆಯುಸ್ಸು, ಆರೋಗ್ಯ, ನೆಮ್ಮದಿ ಈ ಮೂರರ ಸಲುವಾಗಿ ನಿದ್ದೆ, ಆಹಾರ, ಅನುಷ್ಠಾನ ಇಂಥ ಕಾರ್ಯಗಳನ್ನ ನಾವು ಯಾವುದನ್ನು ಸಣ್ಣದು ಅಂತ ಅನ್ಕೊಂಡಿದ್ದೇವೆ ಅದನ್ನು ಹಿರಿದು ಅಂತ ಭಾವಿಸಿ ಅವುಗಳನ್ನು ಸರಿಯಾಗಿ ಮಾಡಿದರೆ ಮೆಚ್ಚುವನು ಪರಮಾತ್ಮನು ಅಂತ. ಯಾಕೆಂದರೆ ಕೊಟ್ಟ ದೇಹವನ್ನು ಮನಸ್ಸನ್ನು ಚೆನ್ನಾಗಿ ಇಟ್ಕೊಂಡಿದ್ದಾನೆ ಎನ್ನುವ ಸಂತೋಷ ಅವನಿಗಿರ್ತದೆ. ಇಲ್ಲದಿದ್ರೆ ಮೆಚ್ಚನ ಪರಮಾತ್ಮನು. ಹಾಗಾಗಿ ಈ ಜೀವನದಲ್ಲಿ ನಿಜವಾಗಿ ಯಾವುದು ಮುಖ್ಯವೋ, ಪ್ರಾಣಿಗಳಿಗೆ ಅವು ಮುಖ್ಯ. ಪ್ರಾಣಿಗಳು ಬಹಳ ಗಮನವಹಿಸಿ ಮಾಡ್ತೇವೆ ಆ ಕೆಲಸಗಳನ್ನ, ಹಾಗಾಗಿ ಚೆನ್ನಾಗಿರ್ತವೆ ಇರುವಷ್ಟು ಕಾಲ ಅವು. ಮನುಷ್ಯನಿಗೆ ಮುಖ್ಯ ಅಲ್ಲ. ಪ್ರಾಣಿಗಳಿಗೆ ಪ್ರಾಕೃತಿಕವಾದ ಕಾರ್ಯಗಳಿವೆ ಅಲ್ಲ, ತುಂಬ ಮುತುವರ್ಜಿ ವಹಿಸಿ ಮಾಡ್ತವೆ. ಮತ್ತೆ ಏನೇನೋ ತಿನ್ನೋದಿಲ್ಲ ಅವು, ಎಷ್ಟೆಷ್ಟೋ ತಿನ್ನೋದಿಲ್ಲ, ಹೇಗೆ ಹೇಗೋ ತಿನ್ನೋದಿಲ್ಲ. ಹೊಟ್ಟೆ ತುಂಬಿದ ಸಿಂಹದ ಮುಂದೆ ಜಿಂಕೆಗಳು ಓಡಾಡ್ತಾ ಇದ್ರು ಕೂಡ ಅದು ನಾಳೆಗೆ ಬೇಕು ಅಂತ ಕೊಂದು ಇಟ್ಕೊಳ್ಳೋದಿಲ್ಲ. ಅದು ಹಸಿವಾದಾಗಲೇ ಕೆಲಸ ಮಾಡುವಂಥದ್ದು, ಅದಿಲ್ಲದೆ ಅದು ಕೆಲಸ ಮಾಡೋದಿಲ್ಲ. ಸಿಕ್ಕಿತು ಅಂತ ಅದು ಜಿಂಕೆ ಇದರ ಬದಲು ಇನ್ನೇನೋ ತಿನ್ನೋದಿಲ್ಲ, ಇನ್ನೊಂದು ಸಿಂಹವನ್ನು ತಿನ್ನೋದಿಲ್ಲ ಸಿಂಹ ಉದಾಹರಣೆಗೆ. ಹಾಗಾಗಿ ತನ್ನದಲ್ಲದೆ ಇರ್ತಕ್ಕಂಥ ಆಹಾರವನ್ನು ಅದು ಮುಟ್ಟುವುದೇ ಇಲ್ಲ. ಆಹಾರ ತೆಗೆದುಕೊಳ್ಳುವುದು ಕೂಡ ಅದು ಕಾಲಕ್ಕೆ ಸರಿಯಾಗಿ, ಹಸಿವಾದಾಗ ಎಷ್ಟು ಬೇಕು ಅಷ್ಟು. ಆದರೆ ಮನುಷ್ಯ ತುಂಬ ಇದನ್ನು ಹದಗೆಡಿಸಿಕೊಂಡು ಇಲ್ಲದ ಎಲ್ಲ ತೊಂದರೆಗಳನ್ನು ಕೂಡ ತಂದುಕೊಡ್ತಾನೆ. ಹಾಗಾಗಿ ದೇಹವು ದೇವಾಲಯ, ಇದರೊಳಗಿರುವವನು ಸದಾಶಿವ ಪರಮಾತ್ಮ. ದೇಹಕ್ಕಾಗಿ ನಾವು ಏನು ಮಾಡ್ತೇವೋ ಅದೆಲ್ಲವೂ ಕೂಡ ಪೂಜೆಗೆ ಸಲ್ತದೆ. ಸರಿಯಾಗಿ ಮಾಡಿದರೆ, ಆ ಭಾವದಲ್ಲಿ ಮಾಡಿದರೆ, ಆಗ ಆತ್ಮಾತ್ವಂ ಗಿರಿಜಾಮತಿ ಸಹಚರ ಪ್ರಾಣಾಹ, ನಮ್ಮ ಆತ್ಮವೇ ಶಿವ, ನಮ್ಮ ಮನಸ್ಸೇ ಪಾರ್ವತಿ. ಈ ನಮ್ಮೊಳಗಿನ ಇಂದ್ರಿಯಗಳು, ಪ್ರಾಣಶಕ್ತಿಗಳು ಇವೆಲ್ಲ ಶಿವಪಾರ್ವತಿಯರ ಸಹಚರರು, ಭೂತಗಣಗಳು. ಶರೀರಂ ಗೃಹಂ, ಶರೀರವೇ ಶಿವಾಲಯ. ಪೂಜಾತೆ ವಿಷಯೋಪಭೋಗ ರಚನಾ, ನಾವೇನು ಊಟ ಮಾಡ್ತೇವೆ, ನಾವೇನು ಸುಖ ಪಡ್ತೇವೆ, ಅದೇ ಪೂಜೆ. ನಿದ್ರಾ ಸಮಾಧಿ ಸ್ಥಿತಿ, ನಿದ್ದೆಯೇ ಸಮಾಧಿ, ಶಿವ ಸಮಾಧಿ, ಭಾವ ಸಮಾಧಿ ಅದು. ಸಂಚಾರ ಪದಯೋ ಪ್ರದಕ್ಷಿಣ ವಿಧಿ, ನಾವು ಮಾಡುವ ತಿರುಗಾಟವೆಲ್ಲ ಪ್ರದಕ್ಷಿಣ. ತಿರುಗಾಟ ಮಾಡೋದು ಕೂಡ ಒಳ್ಳೆಯದು. ಇವತ್ತು ಹಿಂದಿನ ಕಾಲದಲ್ಲಿ ಹೇಗಿರ್ತಿತ್ತು ಅಂದ್ರೆ, ಈ ಅತಿಯಾದ ವಾಹನ ಸೌಲಭ್ಯ ಇಲ್ಲದೆ ಇರೋದ್ರಿಂದ ನಾವು ತಿರುಗಾಡಬೇಕಾಗಿತ್ತು, ಓಡಾಟ ಮಾಡಿ ಮಾಡಬೇಕಾಗಿತ್ತು. ಈಗ ಅದಕ್ಕೆಲ್ಲ ವಾಹನದ ವ್ಯವಸ್ಥೆ ಬಂದಿರೋದ್ರಿಂದ ವಾಹನದಲ್ಲಿ ಓಡಾಡಿ ವಾಕಿಂಗ್ ಅಂತ ಪ್ರತ್ಯೇಕ ಕಾರ್ಯಕ್ರಮ ಆರಂಭ ಆಯಿತು ಅಂತ. ಬೆಳಗ್ಗೆ ಒಂದು ಗಂಟೆ ವಾಕಿಂಗು, ಮುಕ್ಕಾಲು ಗಂಟೆ ವಾಕಿಂಗು ಅಂತ ಸಪರೇಟಾಗಿ ಯಾವುದು ನಮ್ಮ ಜೀವನದ ಸಹಜತೆ ಆಗಿತ್ತೋ ಅದು ಮಾಡದೇ ಇದ್ದಿದ್ದರಿಂದ ಈಗ ಅದಕ್ಕೆ ಎಲ್ಲದಕ್ಕೂ ವ್ಯವಸ್ಥೆಗಳು ಬಂದ್ಬಿಟ್ಟಿದೆ. ಶ್ರಮ ಪಡುವಂಥ ಪ್ರತಿಯೊಂದು ವಿಷಯಕ್ಕೂ ಶರೀರಕ್ಕೆ ಏನು ತಕ್ಕ ವ್ಯಾಯಾಮ ಬೇಕು ಅಂತ ಪ್ರತಿಯೊಂದಕ್ಕೂ ಯಂತ್ರಗಳು ಬಂದಿವೆ. ಪ್ರತ್ಯೇಕ ವ್ಯಾಯಾಮ ಪ್ರತ್ಯೇಕ ವ್ಯಾಯಾಮ ಮಾಡಬೇಕಾಗಿ ಬಂದಿದೆ. ಅದು ಉಪಯೋಗ ಏನೂ ಇಲ್ಲ ಅಂತ. ಹಾಗಾಗಿ ಅಂಥದ್ದೊಂದು ಬದುಕನ್ನು, ಸ್ವಸ್ಥ ಜೀವನವನ್ನು ಮಾಡುವುದಕ್ಕೆ ನಾವು ದೇಹಕ್ಕೆ ಮರ್ಯಾದೆ ಕೊಡೋಣ, ಕಾಲಕ್ಕೆ ಮರ್ಯಾದೆ ಕೊಡೋಣ, ಮನಸ್ಸಿಗೆ ಮರ್ಯಾದೆ ಕೊಡೋಣ ಮತ್ತು ಜೀವನಕ್ಕೆ ಮರ್ಯಾದೆ ಕೊಡೋಣ. hareraama.